ಯುನಿಕ್ ಎಕ್ಸ್ಪೀರಿಯೆನ್ಸ್ ಆ್ಯಕ್ಚುಲಿ ಇಟ್ ಈಸ್ ಎ ಯುನೀಕ್ ವೇ ಆಫ್ ಸ್ಟೋರಿ ಟೆಲ್ಲಿಂಗ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಐ ಎಸ್ಪೆಷಲಿ ಲೈಕ್ ಪ್ರಸನ್ನ ಅವ್ರ ಆ್ಯಕ್ಟರ್ ಆ ಸಿನಾ ಐತ್ ಈ ಅಬ್ಸುಲ್ಯೂಟ್ಲಿ ಲೈಕ್ ಸ್ಪಿ ಚೀವ್ಡ್ ಆ್ಯಂಡ್ ಸ್ಪಿಟ್ ಇಟ್ ಔಟ್ ಅನ್ಬೋದು ಇನ್ ಇಸ್ ಆ್ಯಕ್ಟಿಂಗ್ ಸೊ ಆಲ್ ದ ಬೆಸ್ಟ್ ಫಾರ್ ದ ಟೀಮ್ ಥ್ಯಾಂಕ್ ಯು ಆಲ್ ಲಾಸ್ಟ್ ಶಾರ್ಟ್ ಕ್ಯಾಮ್ರಾ ಕಟ್ಟೋವರೆಗೂ ತುಂಬ ತುಂಬ ಬ್ಯೂಟಿಫುಲಿ ಮೇಡ್ ಸಿನಿಮಾ ಮತ್ತು ಥಿಯೇಟ್ರಿಕಲಿ ಮಿಸ್ ಮಾಡೇ ನೋಡೋವಂಥ ಸಿನಿಮಾ ನನ್ನ ಚೈಲ್ಡ್ಹುಡ್ನ ನನಗೆ ನೆನಪಿಸುತ್ತೆ ಮತ್ತು ನಾನು ನಾನು ಚೈಲ್ಡ್ಹುಡ್ ತುಂಬ ವಸ್ತುಗಳನ್ನ ಕದಿದ್ದೀನಿ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಮ್ಮ ಕೇಶ್ ಸರ್ ಹೋಗಿ ಮತ್ತದನ್ನ ನಾನು ಏನಕ್ಕೆ ಕದ್ದೆ ಮತ್ತು ಅದರಿಂದ ಹೀರೋ ಕತೆಗಳನ್ನ ನನಗೆ ಹೆಕ್ಕಿ ಮತ್ತೆ ಹೆಕ್ಕಿ ರಿಮೈಂಡ್ ಮಾಡ್ಕೋಬೇಕು ಅನ್ನೋ ಪಾಯಿಂಟ್ ನನಗೆ ಕೇಶವರ್ ಸರ್ ಮಾಡಿದ್ದಾರೆ ಬ್ಯೂಟಿಫುಲಿ ಮೇಡ್ ಸಿನ್ಮಾ ಕನ್ನಡಕ್ಕೆ ಒಂದು ಸಾರಿ ಒಂದು ಕನ್ನಡ ಸಿನ್ಮಾ ದಯವಿಟ್ಟ ಥಿಯೇಟ್ರಿಗೆ ಬ್ಯೂಟಿಫುಲಿ ಎಕ್ಸ್ಪೀರಿಯನ್ಸ್ ಮಾಡಿ ಸೊ ಎಲ್ರಿಗೂ ನಮಸ್ಕಾರ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು ಕೆಲವು ನಮಗೆ ಅನುಭವ ಆಗಬೇಕು ನಿಜ ಜೀವನದಲ್ಲಿ ನಮ್ಗೆ ಅಷ್ಟು ಟೈಮ್ ಇರೋದಿಲ್ಲ ಆದರೆ ಇಂಥ ಸಿನ್ಮಾಗಳನ್ನ ನೋಡಿ ನಾವು ಅನುಭವ ಮಾಡ್ಕೋಬೇಕು ನಾವು ಯೂತ್ಸು ಯಾವ್ಯಾವ ರೀತಿ ಟ್ರ್ಯಾಪ್ ಆಗ್ತೀವಿ ಮತ್ತು ಯಾವ್ಯಾವ ರೀತಿ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ ಅನ್ನೋದನ್ನ ಸೊ ಡೈರೆಕ್ಟರ್ ಸರ್ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಹೊಸ ವರ್ಷಕ್ಕೆ ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಚೆನ್ನಾಗಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಈಗ ಫಿಲ್ಮ್ ಅಂದರೆ ನಾವೇನು ಮಾಡ್ತೀವಿ ಹೀರೋಯಿನ್ ಮತ್ತು ಹೀರೋದ ಸ್ಟೋರಿ ಲಾಸ್ಟ್ ಎಂಡಿಗೆ ಅವರು ಒಂದಾಗ್ತಾರೆ ಹಿಂಗೆಲ್ಲ ಇರುತ್ತೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರೀಸ್ ಇದೆ ಒಂದು ಒನ್ ಟಿಕೆಟ್ ತೊಗೊಂಡು ನಾವು ಮೂರು ಮೂರು ಸಿನಿಮಾ ನೋಡಿದಾಗ ಹೋಗಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡಬೇಕು ನಮಸ್ಕಾರ ಎಲ್ಲರಿಗೂ ಈ ಸಂಕ್ರಾಂತಿ ಒಂದು ಹೊಸ ಒಳ್ಳೆ ಪಿಕ್ಚರ್ ಬಂದಿದೆ ನಿಮ್ಮ ಹೊಸಿಗೆ ನೀವೇ ಜವಾಬ್ದಾರರು ಅಂದರೆ ಆ ಪಿಕ್ಚರಲ್ಲ ಇದೆ ಅರ್ಥ ಇಡೀ ಫ್ಯಾಮಿಲಿ ಕರ್ನಾಟಕದಲ್ಲಿ ಪುಸ್ತಕ ನೋಡೋವಂಥ ಪಿಕ್ಚರ್ ಇದು ತುಂಬ ಚೆನ್ನಾಗಿ ತಿಳಿದಿದ್ದಾರೆ ಅವರೆಲ್ಲ ಡೈರೆಕ್ಟರ್ಸು ಭಾರಿ ಕಲಾವಿದರು ಭಾರಿ ಚೆನ್ನಾಗಿ ಮಾಡಿದ ಹೊಸ ಪ್ರಯತ್ನ ಇದು ಮಲಯಾಳಿ ಪಿಕ್ಚರ್ನ ಇವತ್ತು ಮೀಸುವಂಥ ಸಿನಿಮಾನ ನಮ್ಮ ಯುವಕರು ಮಾಡಿದ್ದಾರೆ ಈ ಪಿಚ್ಚರು ಮಲ್ಟಿಪ್ಲೆಕ್ಸಲ್ಲೇ ನೋಡಬೇಕು ಯಾಕೆ ಅಂತಂದರೆ ಆ ಮಲ್ಟಿಪ್ಲೆಕ್ಸಲ್ಲಿ ನೋಡಿದಾಗೆ ಆ ಪಿಕ್ಚರ್ ಎಫೆಕ್ಟು ನಮ್ಗೆ ಏನೊಂದು ಗೊತ್ತಾಗೋದು ಆ ಥರ ಮಲಯಾಳಿ ಪಿಕ್ಚರ್ನ ಇವತ್ತು ಒಂದು ಮೀಸುವಂಥ ಲೆಕ್ಕದಲ್ಲಿ ಇವತ್ತು ನಮ್ಮ ಡೈರೆಕ್ಟ್ರುಗಳು ಪ್ರೊಡ್ಯೂಸರ್ ಎಲ್ಲ ಮಾಡಿದ್ದಾರೆ ಈ ಪಿಕ್ಚರ್ನ ದಯಮಾಡಿ ಇಡೀ ಕರ್ನಾಟಕದ ಜನತೆ ಈ ಸಂಕ್ರಾಂತಿ ಹಬ್ಬ ಏನು ಬರ್ತಾ ಇದೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅನ್ನೋ ಒಂದು ಸಿಹಿ ಕಹಿ ಎರಡೂ ಇದೆಲ್ಲ ಇದರಲ್ಲಿ ಸಿಹಿನೇ ತುಂಬ ಇದೆ ಕಹಿ ಇಲ್ಲ ಅದರಿಂದ ಪ್ರಯತ್ನಕ್ಕೆ ಒಳ್ಳೆ ಫಲ ಸಿಗಬೇಕು ನಮ್ಮ ಕರ್ನಾಟಕದ ಜನತೆ ದಯಮಾಡಿ ಎಲ್ಲ ಮಡ್ಲಿ ಪಕ್ಷ ಬಂದು ನೋಡಿ ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದೆ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗಲಿ ಜೈ ಇನ್ ಜೈ ಕರ್ನಾಟಕ ತುಂಬ ಚೆನ್ನಾಗಿರುವುದಿದೆ ಮೊಳೆ ಹೊಸ ಹೊಸ ಗಂಟೆ ಹೊಸ ಸ್ಟೂಡಿ ಇದೆ ಎಲ್ಲರೂ ಥಿಯೇಟರ್ ಬಂದು ನೋಡ್ಬೋದು ಒಳ್ಳೆಯ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸಿನಿಮಾ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್ ಆಗಿರಲಿ ನರೇಷನ್ ಆಗಿರಲಿ ಕ್ಯಾಮ್ರಾ ವರ್ಕ್ ಆಗಿರಲಿ ಎಲ್ಲ ಚೆನ್ನಾಗಿದೆ ಸೊ ಆಡಿಯನ್ಸ್ ಟು ಥಿಯೇಟರ್ಸ್ ಬಂದು ಸಿನಿಮಾ ಇಟ್ಸ್ ಅಮೇಝಿಂಗ್ ಮೂವಿ ಇಟ್ಸ್ ಅ ವೆರಿ ಗುಡ್ ಎಕ್ಸ್ಪೆರಿಮೆಂಟಲ್ ಮೂವಿ ಬೇರೆ ಲ್ಯಾಂಗ್ವೇಜ್ ಈ ಥರದ್ದು ಒಂದು ಎಕ್ಸ್ಪಿರಿಮೆಂಟ್ಸ್ ನೋಡಿರೋದು ಆ್ಯಂಡ್ ಫಸ್ಟ್ ಟೈಮ್ ಇಟ್ಸ್ ಹ್ಯಾಪನಿಂಗ್ ಇನ್ ಕನ್ನಡ ಎಸ್ಪೆಷಲಿ ದ ಕ್ಲೈಮ್ಯಾಕ್ಸ್ ಇಸ್ ಸೋ ಗುಡ್ ಅಂಡ್ ಸ್ಟೆಲ್ ನಾಟ್ ಏಬಲ್ ಟು ಗೆಟ್ ಔಟ್ ಆಫ್ ಇಟ್ ಐ ಐ ಐ ರಿಕ್ವೆಸ್ಟ್ ಈಚ್ ಒನ್ ಆಫ್ ಯೂ ಜಸ್ ಕಮ್ ಹಾವ್ ಅ ಲಕ್ಟ್ ದಿಸ್ ಮೂವಿ ಅಂಡ್ ಮೀಸ ಥ್ಯಾಂಕ್ ಯು ನಮಸ್ತೆ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ ಸಿನಿಮ್ಯಾಟೋಗ್ರಫಿ ಮಾತ್ರ ಸೂಪರ್ವಾಗಿ ಕ್ಲೈಮ್ಯಾಕ್ಸ್ ಅನ್ಬಿಲಿವೇಬಲ್ ಮಸ್ತ್ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ ಮಾತ್ರ ಥ್ಯಾಂಕ್ ಯು ನೈಸ್ ಗುಡ್ ಮೂವಿ ಸರ್ ನಮಸ್ಕಾರ ಒಳ್ಳೆ ಫಿಲ್ಮು ದ ಕಾನ್ಸೆಪ್ಟ್ ವಾಸ್ ವೆರಿ ನೈಸ್ ಓಕೆ ಡೈರೆಕ್ಟರ್ ಪ್ರೊಡ್ಯೂಸರ್ ಟೀಮ್ ಎವ್ರಿಥಿಂಗ್ ಇಸ್ ಅನ್ಬಿಲಿವೇಬಲ್ ವಾಟ್ ಈಸ್ ರನ್ನಿಂಗ್ ಇನ್ ದ ಮಾರ್ಕೆಟ್ ದ ಫ್ರಾಡ್ ಈಸ್ ಕ್ಲಿಯರ್ಲಿ ಎಕ್ಸ್ಪ್ಲೈನ್ ಟು ದ ಪೀಪಲ್ ಓಕೆ ಎವ್ರಿ ಒನ್ ಟು ಮಿಸ್ ಸಿ ದ ಫಿಲಮ್ ಆ್ಯಂಡ್ ಅಂಡರ್ಸ್ಟ್ಯಾಂಡ್ ದ ವಾಟ್ ಈಸ್ ದ ಕಾನ್ಸೆಪ್ಟ್ ಇಸ್ ಗೋ ದ ಮಾರ್ಕೆಟ್ ವಿ ಹ್ಯಾವ್ ಟು ಅವೇರ್ನೆಸ್ ವಿ ಹ್ಯಾವ್ ಟು ಕೀಪ್ ಅವೇರ್ನೆಸ್ ಯಾ ಮೂವಿ ತುಂಬ ಚೆನ್ನಾಗಿದೆ ನಿಮ್ಮ ವಸ್ತುಗಳಿಗೆ ನ್ಯೂಯೇ ಜವಾಬ್ದಾರಿ ಫಸ್ಟ್ ಆಫ್ ಆಲ್ ದಟ್ ನೇಮೇ ಚೆನ್ನಾಗಿದೆ ಯಾಕಂದರೆ ನಾವು ಆಗಿ ಯೂಸ್ ಮಾಡೋದು ಮತ್ತು ನಾರ್ಮಲಾಗಿ ಕೇಳೋ ಮೂವಿ ಕೂಡ ಇದು ವರ್ಡ್ ಕೂಡ ಹಾಗೆ ಮೂವಿ ಬಗ್ಗೆ ಹೇಳೋದು ಅಂತ ಹೇಳಿದರೆ ಎಲ್ಲರೂ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದೆ ಮತ್ತೊಂದು ಆ ಫಸ್ಟ್ ಸೀನಲ್ಲಿ ಬರುತ್ತೆ ಲೈಕ್ ಸ್ಲಿಪ್ಪಾಗಿ ಕರೆಕ್ಟ್ ಮಾಡೋದು ಆಗಿ ನಾವು ಮಾಡ್ತೀವಿ ಅದನ್ನು ಸೊ ಚಿಕ್ಕ ಚಿಕ್ಕ ಕಾನ್ಸೆಪ್ಟ್ ಚೆನ್ನಾಗಿ ತಗೊಂಡಿದ್ದಾರೆ ಸೊ ಸಂಕ್ರಾಂತಿಗೆ ಒಳ್ಳೆ ಔತನದ ಊಟ ಅಂತಲೇ ಹೇಳ್ಬೋದು ಸೊ ಆಲ್ ದ ಬೆಸ್ಟ್ ಫಾರ್ ನಿಮ್ಮ ನಿಮ್ಮ ನೀವೇ ಜವಾಬ್ದಾರಿ ಥ್ಯಾಂಕ್ ಯು ತುಂಬ ಚೆನ್ನಾಗಿದೆ ಥಿಯೇಟ್ರ್ ಒಳಗಡೆ ಹೋಗಬೇಕಾದ್ರೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ ಅನಿಸುತ್ತೆ ನೋಡಿ ಬಂದ ನಂತರ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರ ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ನೋಡಿ ಸೊ ಆಲ್ ದ ಬೆಸ್ಟ್ ಕೇಶವ್ ಸರ್ ರೀಸೆಂಟಾಗಿ ರಿಲೀಸ್ ಆಗಿರೋ ಹೊಸ ವರ್ಷ ಹೊಸ ಮೂವಿ ರಿಲೀಸ್ ಆಗಿದೆ ಆ್ಯಂಡ್ ಹೊಸ ಕಂಟೆಂಟ್ ಜೊತೆಗೆ ಕನ್ನಡ ಮೂವಿ ಬಿ ಕಾಲಿಟ್ಟಿದ್ದಾರೆ ಯಾಕಂದರೆ ತುಂಬ ಬೇರೆ ಬೇರೆ ಲ್ಯಾಂಗ್ವೇಜ್ ಮೂವೀಸ್ನ ನೋಡಿ ತುಂಬ ಅಪ್ರಿಷಿಯೇಟ್ ಮಾಡಿರ್ತದೆ ಆ್ಯಂಡ್ ತ್ರೀ ನಾನ್ ಲೀನಿಯರ್ ಸ್ಟೋರಿ ಆ್ಯಂಡ್ ಕನೆಕ್ಟ್ ಕನೆಕ್ಷನ್ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಆ್ಯಂಡ್ ಗ್ರೂಪ್ ವೈಸ್ ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದು ನೋಡಬೇಕಾಗಿರೋ ಒಂದು ಸ್ಟೋರಿನ ಈ ಮೂವಿ ವಿಶ್ ಮಾಡಿದೆ ಈ ಮೂವಿನ ಥಿಯೇಟರ್ಸಲ್ಲಿ ಬಂದು ನೋಡಿ ಅಂತ ವಿಶ್ ಮಾಡ್ತಾರೆ ಆ್ಯಂಡ್ ಈಗಿನ ಜನ್ರೇಷನಲ್ಲೆಲ್ಲ ಏನೇನು ನಡೆಯುತ್ತೋ ಅದನ್ನೇ ತೋರಿಸಿದ್ದಾರೆ ತುಂಬ ಚೆನ್ನಾಗಿತ್ತು ಮೂವಿ ಇದೆಲ್ಲ ನಾವು ಸ್ಕೂಲ್ಸ್ ಟೈಮಲ್ಲೆಲ್ಲ ಮಾಡಿರ್ತೀವಿ ಎಲ್ಲ ಸ್ವಲ್ಪ ಥಿಂಗ್ಸ್ನೆಲ್ಲ ಕದಿಯೋದು ಅದೆಲ್ಲ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಯಾರನ್ನು ಕೂಡ ನಂಬೋಕೆ ಹೋಗ್ಬಾರ್ದು ನಮ್ಮ ಲೈಫ್ ಪಾರ್ಟ್ನರ್ ಆಗಿರ್ತಾರಲ್ಲ ಅವ್ರೂ ಕೂಡ ನಂಬಕ್ಕೆ ಹೋಗ್ಬಾರ್ದು ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ ತುಂಬಾ ಚೆನ್ನಾಗಿತ್ತು ಮೂವಿ ಥ್ಯಾಂಕ್ ಯು ಚೆನ್ನಾಗಿತ್ತು ಅಂತ ಅಂದರೆ ಮೂರು ಕಂಟೆಂಟ್ ಇದೆ ಒಬ್ಬ ಮನುಷ್ಯ ಕಲ್ಕೊಂಡ್ರೆ ಅದು ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಾಗುತ್ತೆ ಅದೇ ಥರ ಎಲ್ಲ ಜೀವನಲ್ಲ ನಡಗಿರ್ತದೆ ಬಟ್ ತುಂಬ ಚೆನ್ನಾಗಿದೆ ಎಲ್ಲರೂ ಬಂದು ಈ ನೋಡಬೇಕು ಅಂತ ಕೇಳ್ಕೊತೀವಿ ತುಂಬ ಚೆನ್ನಾಗಿದೆ ಬನ್ನಿ ನೀವು ಸರಿ ನೋಡಿ ಯಾವ ಥರ ಹೆಂಗೆ ಅಂತ ಒಂದು ನಮ್ಮ ಅನುಭವ ಆಗಿರುತ್ತೆ ಅದಕ್ಕೆ ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ಆಗಿರುತ್ತೆ ಗೊತ್ತಾಗುತ್ತೆ ನಿಮಗೆ ಇದು ನಮ್ಮ ಜೀವನದಲ್ಲಿ ಆಗಿದೆ ಅಂತ ಎಲ್ಲರೂ ಫ್ಯಾಮಿಲಿ ಸಮೇತ ಫಿಲಮ್ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಬಂದು ಕೂತ್ಕೊಂಡು ಫಿಲಮ್ ನೋಡಿ ಗೊತ್ತಾಗುತ್ತೆ ನಿಮಗೆ ನೋಡಿ ಏನೋ ಪ್ರಾಬ್ಲಮ್ ಇತ್ತು ಅಂತಂದರೆ ಅದರಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ಈ ಥರ ಆಗಿದೆ ಅಂತ ನಿಮಗೆ ಅನಿಸಿಕೆಗಳು ಮುಂದಿನ ಏನಾದ್ರು ಆಗಿದೆ ಈ ಥರ ಅಂದರೆ ಅದು ಕನಸು ಮತ್ತು ನನಸು ಆಗಿರಬಹುದು ಅಂತ ನೀವು ಒಂದು ಕುಂದ ರಚನೆ ಯೋಚನೆ ಮಾಡಿ ತುಂಬ ಧನ್ಯವಾದಗಳು ಈಗ ತಾನೇ ಫಿಲಮ್ ನೋಡಿದೆ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಸ್ಟಾರ್ಟಿಂಗಲ್ಲಿ ಒಂದು ರ್ಯಾಗ್ ಇರುತ್ತೆ ಬಟ್ ಹೋಗ್ತಾ ಒಂದು ಇಂಟರ್ವೆಲ್ ಆದಮೇಲೆ ಸೆಕೆಂಡ್ ಹಾಫ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ ಅಷ್ಟು ಚೆನ್ನಾಗಿ ಬಂದಿದೆ ಫಿಲಮು ಹಾಗೆ ಒಂದು ಅರ್ಥ ಆಗಬೇಕಂದ್ರೆ ಫಿಲಮ್ ಟೈಟಲ್ ಇರೋ ಥರನೇ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಏನಂದರೆ ಇವತ್ತು ಒಂದು ದುಡ್ಡೇ ಆಗಲಿ ಒಂದು ವಸ್ತು ಏನೇ ಆಗಲಿ ಸ್ವಲ್ಪ ಅದ್ರ ಮೇಲೆ ಒಂದು ಅಟ್ಯಾಚ್ಮೆಂಟ್ ಒಂದು ಲಿಮಿಟ್ ತನಕ ಇರಬೇಕು ತುಂಬ ಮೀರಿದ್ರೆ ಏನಾಗುತ್ತೆ ಅನ್ನೋದು ಫಿಲಮಲ್ಲಿ ಗೊತ್ತಾಗುತ್ತೆ ಎಲ್ಲ ಬಂದು ನೋಡಿ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು ಕ್ಷಣ ಕುತೂಹಲ ಚಿತ್ರ ಆಗಿದೆ ತುಂಬ ಒಳ್ಳೆಯ ಚಿತ್ರ ಎಲ್ಲರೂ ಚಿತ್ರವನ್ನು ನೋಡಿ ಕೇಳ್ಬೋದು ನಿಮ್ಮ ವಸ್ತು ನಮಸ್ಕಾರ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಹೊಸ ಪ್ರತಿಭೆಗಳು ಕಾಣ್ತಾ ಇದೆ ಅವರಿಗೆಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಡಿ ತಾವೆಲ್ಲ ಸಲ ನೋಡಿ ಅವ್ರಿಗೆ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀವಿ ತುಂಬ ಚೆನ್ನಾಗಿ ಬಂದಿದೆ ಸೆಕೆಂಡ್ ಹಾಫ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಅದೇ ತುಂಬ ಚೆನ್ನಾಗಿದೆ ಆಲ್ ದಿ ಬೆಸ್ಟ್ ಸೊ ಎಲ್ಲರೂ ಹೇಳ್ತಾ ಇರ್ತೀರಾ ಮಲಯಾಳ ಮೂವೀಸ್ಲಿ ಆ ಥರ ಬಂದೈತೆ ಈ ಒಳ್ಳೆ ಕಂಟೆಂಟ್ ಐತೆ ಯಾರೂ ನೋಡ್ತಾ ಇಲ್ಲ ಇನ್ನೂ ಇಲ್ಲ ಅಂತ ಇವಾಗ ನೋಡಿ ಸಕ್ಕತ್ತಾಗಿ ಬಂದೈತೆ ಮೂವಿ ಸೊ ಫಸ್ಟ್ ಆಫ್ ಯಾವ ಥರ ಅಂದರೆ ಫುಲ್ ರೊಮ್ಯಾಂಟಿಕು ಲವ್ವರ್ಸ್ಗಂತೂ ನೆಕ್ಸ್ಟ್ ಲೈವ್ ಇಷ್ಟ ಆಗುತ್ತೆ ಸೆಕೆಂಡ್ ಆಫ್ ಯಾವ ಥರ ಐತೆ ಅಂದರೆ ಮಿಡಿಲ್ ಕ್ಲಾಸು ಮದುವೆ ಆಗಿರೋರಿಗೆ ಏನು ಮಾಡ್ಬೋದು ಯಾವ ಥರ ಅಂತ ಅಂದರೆ ಬಕ್ರಾ ಮಾಡೋಕ್ಕೋದೇ ಬಕ್ರ ಆದಾಗ ಏನಾಗುತ್ತೆ ಅಂದರೆ ಸ್ಟೋರಿ ಡೈರೆಕ್ಟ್ರು ಮಾತ್ರ ಆ ಆಡಿಯನ್ಸ್ ಪಲ್ಸ್ನ ಕರೆಕ್ಟಾಗಿ ಹಿಡಿದಿದ್ದಾರೆ ಸೊ ಒನ್ ಆಫ್ ದ ಬೆಸ್ಟ್ ಬಂದೈತೆ ಮೂವಿ ಬಂದು ಎಲ್ಲರೂ ನೋಡಿ नमस्ते नसून संध्या अंत सो मूवी टाइटल ಏನಿದೆಯೋ ಸೇಮ್ ಅದಕ್ಕೆ ತಕ್ಕದಂಗೆ ನಮ್ಮದು ನಮ್ಮ ವಸ್ತುಗಳನ್ನ ನಾವೇ ಜವಾಬ್ದಾರಿಯಿಂದ ನೋಡ್ಕೋಬೇಕು ಅನ್ನೋದು ವೆನ್ ಇಟ್ ಕಮ್ಸ್ ಟು ಪರ್ಸ್ನಲ್ ಆಗಿದ್ರೂ ಸರಿ ಅಥವಾ ಏನೇ ಆಗಿದ್ರೂ ಸರಿ ವಿ ಹ್ಯಾವ್ ಟು ಬಿ ವೆರಿ ಕ್ಲಿಯರ್ ಆ್ಯಂಡ್ ಡೈರೆಕ್ಷನ್ ನೆಕ್ಸ್ಟ್ ಏನಾಗುತ್ತೆ ಅಂತ ನಾವು ತಿಳ್ಕೊಳೋಕ್ಕಾಗಲ್ಲ ಸೊ ಆ ಮಟ್ಟಕ್ಕಿತ್ತು ಡೈರೆಕ್ಷನೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಇವನ್ ಮ್ಯೂಸಿಕ್ ಡೈರೆಕ್ಟರ್ ಪ್ರಸಾದ್ ಸರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಮೂವಿ ಆ್ಯಂಡ್ ಆ್ಯಕ್ಟಿಂಗ್ ಆಲ್ಸೋ ಎಲ್ಲರೂ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ತುಂಬ ಚೆನ್ನಾಗಿತ್ತು ಆ್ಯಕ್ಟಿಂಗ್ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ದಯವಿಟ್ಟು ವಾಚ್ ಮಾಡಿ ತುಂಬ ಚೆನ್ನಾಗಿದೆ ಮೂವಿ ಸಪೋರ್ಟ್ ಮಾಡಿ ಎಲ್ ಆ್ಯಕ್ಚುಲಿ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಎಲ್ರಿಗೂ ಇಷ್ಟ ಆಗುತ್ತೆ ದಯವಿಟ್ಟು ಥೇಟರ್ಗೆ ಬನ್ನಿ ವಾಚ್ ಮಾಡಿ ಥ್ಯಾಂಕ್ ಯು ಜಾನ್ವರಿ ಹತ್ತು ಮೂವಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲರೂ ಬಂದು ಥೇಟ್ರಲ್ಲೇ ಮೂವಿ ವಾಚ್ ಮಾಡಿ ಇಟ್ಸ್ ಫ್ಯಾಮಿಲಿ ಓರಿಯೆಂಟೆಡ್ ಆ್ಯಸ್ ಬೆ ಎಲ್ಲರೂ ಬಂದು ಎಲ್ಲ ಎಲ್ಲ ವೀಕ್ಷಕರು ಕೆನ್ ವಾಚ್ ಎಲ್ಲ ಆಡಿಯನ್ಸ್ ಕೆನ್ ವಾಚ್ ಫ್ಯಾಮಿಲಿ ಆಡಿಯನ್ಸ್ ಆಸ್ ಎಲ್ಲ ಸೆಂಗ್ಸ್ಟರ್ಸ್ ಆ್ಯಂಡ್ ಇಟ್ಸ್ ಅಂದರೆ ವೆರಿ ಗುಡ್ ಲೆಸನ್ ಫಾರ್ ಆಲ್ ದ ಯಂಗ್ಸ್ಟರ್ಸ್ ಅದನ್ನೇ ಹೇಳ್ಬೋದು ಬಿಕಾಸ್ ನಾವು ಡೇಸ್ ಮೀಡಿಯಾನೇ ಇಂಪಾರ್ಟೆಂಟ್ ಎನಿಥಿಂಗ್ ಎನಿಥಿಂಗ್ ಯು ಡೂ ಇಟ್ ವಿಲ್ ಬಿ ಆನ್ ದ ಮೀಡಿಯಾ ಸೋಷಲ್ ಮೀಡಿಯಾ ಸೊ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅನ್ನೋದು ವೆರಿ ಗುಡ್ ಆ್ಯಂಡ್ ಆ್ಯಕ್ಟಿವ್ ಟೈಟಲ್ ಸೊ ಎಲ್ಲರೂ ಬಂದು ನೋಡಿ ಕೇಶವಮೂರ್ತಿಯವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ನಡೆಸಿದ್ದಾರೆ ಸೊ ಎಲ್ಲರೂ ಬಂದು ನೋಡಿ ಥೇಟ್ರಲ್ಲೇ ಬಂದು ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ So, about just moving one confronting, it's very good. Actually, like they have talked about many things which many people haven't talked. Like uh, you know, one the ongoing generationally, one this is a thing not have taken that also in two parts, and story is running very nicely. One on part, is it, it's almost like three parts, and the casting is very good. Actually, you'll be seeing like, like uh, they're very good in acting also. Like three parts, it, everything is nice, and videography and it's very beautiful. Like one them scenes खुदा it's very nice, and the background music रखो the singers who have done uh, sung the songs it's very good, and direction रखो then and lastly the climax you'll be like you'll be wondering what will happen next So they'll give a stop at that. What will happen next movie? सोरी गुड मुविस् रिलिङ प्लिज एव्रिन्म टु देटर्स वा विचर मस्ट वाच अट लिस्ट यु शुड कम टु थिट नै मुवि थ्याङ्क यु म ಕನ್ನಡ ಚಿತ್ರ ಪ್ರೋತ್ಸಾಹಿಸಿ ಈ ಪಿಕ್ಚರು ನೋಡ್ತಾ ಇದ್ರು ನಿಮಗೆ ಇನ್ನೂ ಅಂತ ಅನಿಸ್ತಾ ಇರುತ್ತೆ ಆಗಲೇ ಓದೋದಕ್ಕೆ ತುಂಬ ಕ್ಯೂರಿಯಸಿಟಿ ಆಗಿದೆ ಕನ್ನಡದಲ್ಲಿ ಈ ವಿಶೇಷವಾದ ಚಿತ್ರ ತುಂಬ ಕಮ್ಮಿ ನೀವು ಕನ್ನಡ ಚಿತ್ರನ ನಿಜವಾಗ್ಲೂ ಪ್ರೋತ್ಸಾಹದ ಆಗಿದ್ದರೆ ಕನ್ನಡ ಚಿತ್ರನ ನೀವು ಪ್ರೋತ್ಸಾಹ ಮಾಡೋದೇ ಆಗಿದ್ದರೆ ಕನ್ನಡ ಚಿತ್ರ ನೋಡಲೇಬೇಕು ನೀವು ಮಿಸ್ ಮಾಡ್ಕೋಬಾರ್ದು ತುಂಬ ಚೆನ್ನಾಗಿದೆ ಚಿತ್ರ ಹೊಸಬರ್ಗ ಅವಕಾಶ ಕೊಡಿ ಹೊಸಬರ್ ಬೆಳೆಯುತ್ತೆ वेरी फास्ट पेस्ड आलिक्यूटेड और कॉन्सेप्टो वेरी यूनिक प्रेसेशन इवन दि ऐक्टर्स वेरी गुड जॉब इशर थोड़ा वेल एक्सिकूटेड चेन थैंक यू ई थिंक पास्ट कपिल अम्म साक्षी नोड़क हमें अपूर्व भारत भारत फिल्म फैसला नीता है इंडस्ट्री एडनेलसू नैक्स्टर ಬಟ್ ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿ ಫೈವ್ ಶೂರಕ್ಕೆ ಇಟ್ಸ್ ಅ ವೆರಿ ವೆರಿ ಗುಡ್ ಫಿಲ್ಮ್ ಟು ಸ್ಟಾರ್ಟ್ ಆಫ್ ವಿತ್ ಮೊನ್ನೆ ಚಿತ್ರ ನಾನು ನೋಡ್ತಿರೋದು ಆ್ಯಂಡ್ ಇಟ್ಸ್ ಬರ್ತು ಇದ್ದೀನಿ ಇಟ್ಸ್ ಗ್ರೇಟ್ ಆನ್ ಕಾಂಟೆಂಟ್ ಆ್ಯಂಡ್ ಈವನ್ ಗ್ರೇಟರ್ ಇನ್ ಟರ್ಮ್ಸ್ ಆಫ್ ಎಂಟರ್ಟೈನ್ಮೆಂಟ್ ಸೊ ಎಂಟರ್ಟೈನ್ಮೆಂಟ್ ಇದೆ ಗುಡ್ ಕಾಂಟೆಂಟ್ ಇದೆ ವೆರಿ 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 ಗುಡ್ ಸ್ಟಾರ್ ಕಾಸ್ಟ್ ಟೆಕ್ನಿಕಲಿ ವೆರಿ ಸೌಂಡ್ ನೋ ಡೋಂಟ್ ಮಿಸ್ ಇನ್ ವಾಚ್ ವಾಚ್ಮೆನ್ ಥಿಯೇಟರ್ಸ್ ಇಸ್ ಅ ಗುಡ್ ಫಿಲ್ ಆ್ಯಂಡ್